ಯಾವುದೇ ರೀತಿಯ ತೊಂದರೆ ಇದ್ರೂ ಕೂಡ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ನೀವು ಮನೆಯಲ್ಲಿ ಯಾವ ತರ ಚಿಕಿತ್ಸೆ ಮಾಡ್ಬೋದು. ಈಗ ಇದನ್ನ ನಿಮಗೆ ಫಿಸಿಯೋ ರೂಮಲ್ಲಿ ನಾನು ತೋರಿಸ್ತೀನಿ, ಇದನ್ನ ಯಾವ ರೀತಿ ಬಳಸ್ಬೋದು. ಎಲ್ಲಾ ನೋವು ಇರೋರು, ಸೊಂಟ ನೋವಿರೋರು, ಮಂಡಿ ನೋವಿರೋರು ಎರಡಕ್ಕೂ ಇಲ್ಲೇ ಮಸಾಜ್ ಮಾಡ್ಬೇಕು. ಈ ಏನ್ ಪಾಯಿಂಟ್ಗಳಿಂದ ಅಲ್ಲೊಂದು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ಈ ಟೈಪು ಎರಡೂ ಕಾಲಲ್ಲಿ ಯಾವ್ಯಾವ ಮಂಡಿ ನೋವಿದೆ, ಮಂಡಿ ನೋವಿರೋರು ಫಸ್ಟ್ ಸೊಂಟ ಮಾಡ್ಬಿಟ್ಟು ಯಾವುದೇ ನೋವಿದ್ರು ಕೂಡ ನಿಮಗೆ ಒಂದು ವಾರದಲ್ಲೇ ಹತೋಟಿ ಚೇಂಜಸ್ ಗೊತ್ತಾಗತ್ತೆ. ಈ ಬಲಚೂರ್ಣ ಏನಿದೆ ಇದು ನಿಮ್ಮ ದೇಹದಲ್ಲಿರುವ ವಾಯು ಇಂಬ್ಯಾಲೆನ್ಸ್ನ ಇಮಿಡಿಯೇಟ್ಗೆ ಹತೋಟಿಗೆ ತಗೊಂಡು, ಇದು ಅಷ್ಟಕ ಚೂರ್ಣ ಅಂತೇಳಿ, ಇದು ಬೆಳಗ್ಗೆ ತಿಂಡಿ ಆದ ತಕ್ಷಣ ಒಂದು ಐದು ಚಿಟಿಕೆಯಷ್ಟು ಅರವತ್ತು ಅರವತ್ತೈದು ವಾಯು ವಿಕಾರಗಳಲ್ಲಿ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಜಠರಾಗ್ನಿನ ಜಾಸ್ತಿ ಮಾಡಿ ಔರ ಅಂತ ಇದೆ ಈ ಚೂರ್ಣ, ಇದು ಲಿವರ್ನ ಕ್ಲೀನ್ ಮಾಡ್ತ ಜೊತೆಗೆ ಹೊಟ್ಟೆಯಲ್ಲಿ ಕ್ರಿಯೇಟ್ ಆಗೋದಂತಹ ಗ್ಯಾಸ್ನ ಇಮಿಡಿಯೇಟ್ ಆಗಿ ಹತೋಟಿಗೆ ತರುತ್ತೆ. ನಮಸ್ಕಾರ, ನಾನು ವೈದ್ಯ ಎಲ್ದೋಸ್ ಕೇಟಿ, Nadi Paramparika ayueveda, Kengeri, Bengaluru. ನಿಮಗೆಲ್ಲರಿಗೂ Be Happy GOLD ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ಹಿಂದೆ ಹಲವು ವಿಡಿಯೋಗಳಲ್ಲಿ ನಾವು ಸೊಂಟ ನೋವು, ಮಂಡಿ ನೋವು, ಭುಜದ ನೋವು, ಕುತ್ತಿಗೆ ನೋವು, ಹೀಗೆ ಹಲವು ನೋವುಗಳಿಗೆ ಕಾರಣ ಯಾವ ರೀತಿ, ಯಾವ್ಯಾವ ಡಿಸ್ಕ್ಗಳು ಇದಕ್ಕೆ ಕಾರಣ ಆಗ್ತವೆ, ಯಾವ್ಯಾವ ಡಿಸ್ಕ್ಗಳಲ್ಲಿ ಸಮಸ್ಯೆ ಇದ್ರೆ ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆ ಮಂಡಿ ನೋವು, ಆಲ್ರೆಡಿ ತುಂಬಾ ಜನಕ್ಕೆ ಮಂಡಿ ನೋವಿನ ವಿಡಿಯೋ ನೀವು ನೋಡಿರ್ಬೋದು. ಈ ಹಿಂದೆ ನಾವು ಮಂಡಿ ನೋವಿನ ಒಂದು ವಿಡಿಯೋ ಮಾಡಿದ್ವಿ, ತುಂಬಾ ರೆಸ್ಪಾನ್ಸ್ ಬಂತು ಅದಕ್ಕೆ. ತುಂಬಾ ಜನ ಪರಿಹಾರ ತಿಳಿಸಿ ಯಾವ ರೀತಿ ನಾವು ಮನೆಯಲ್ಲಿ ಚಿಕಿತ್ಸೆ ಮಾಡ್ಕೊಳ್ಬೋದು, ಯಾವ ತರ ಮನೆಯಲ್ಲೇ ಪರಿಹಾರ ಕಂಡ್ಕೊಬೋದು ಅಂತ ಕೇಳಿದ್ವಿ. ನಾನು ಯಾರಿಗೂ ಆನ್ಲೈನಲ್ಲಿ ಪರಿಹಾರ ನೀಡೋದಿಲ್ಲ, ಯಾಕೆಂತಂದ್ರೆ ಒಬ್ಬರೊಬ್ಬರ ದೇಹ ಪ್ರಕೃತಿ ಒಂದೊಂದು ರೀತಿಯದ್ದಾಗಿರುತ್ತೆ. ಒಬ್ಬರಿಗೆ ನೀಡಿದ ಪರಿಹಾರ ಇನ್ನೊಂದು ದೇಹ ಪ್ರಕೃತಿಯವರಿಗೆ ಸರಿ ಹೊಂದೋದಿಲ್ಲ. ಹಾಗಾಗಿ ಒಬ್ಬರಿಗೆ ಅನುಕೂಲ ಆಗ್ಬೋದು, ಇನ್ನೊಬ್ಬರಿಗೆ ಅನಾನುಕೂಲ ಆಗ್ಬೋದು. ಹಾಗಾಗಿ ಮತ್ತೊಂದು ಮಂಡಿ ನೋವು ಅಥವಾ ಬೇರೆ ಯಾವುದೇ ನೋವು ಆಗಿರ್ಬೋದು, ಅದಕ್ಕೆ ವಿವಿಧವಾದ ರೀತಿಯ ಡಿಸ್ಕ್ಗಳ ಆದಂತಹ ತೊಂದರೆಗಳಿಂದ ಬರುವಂಥದ್ದೇ. ಒಂದು ಡಿಸ್ಕಲ್ಲಿ ನಾವು ಬಲ್ಜಿಗೆ ಹೇಳಿದಂಥ ಪರಿಹಾರ ಕಂಪ್ರೆಷನ್ಗೆ ಆಗೋದಿಲ್ಲ, ಕಂಪ್ರೆಷನ್ಗೆ ಹೇಳಿದ ಪರಿಹಾರ ಸ್ಲಿಪ್ಪಲ್ಲಿ ಇದ್ದಾಗ ಆಗೋದಿಲ್ಲ. ಹಾಗಾಗಿ ಒಬ್ಬರಿಗೆ ಅನುಕೂಲ ಆದ್ರೆ ಇನ್ನೊಬ್ಬರಿಗೆ ಅನಾನುಕೂಲ ಆಗುತ್ತೆ. ಹಾಗಾಗಿ ನಾವು ಪರಿಹಾರ ಹೇಳೋದಿಲ್ಲ. ಹಾಗಾಗಿ ಇವತ್ತಿಂದು ಒಂದು ವಿಡಿಯೋದಲ್ಲಿ ಏನು ಮಹತ್ವ ಅಂತಂದ್ರೆ, ಇವತ್ತು ಯಾವುದೇ ರೀತಿಯ ತೊಂದರೆ ಇದ್ರೂ ಕೂಡ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ನೀವು ಮನೆಯಲ್ಲಿ ಯಾವ ತರ ಚಿಕಿತ್ಸೆ ಮಾಡ್ಬೋದು, ಯಾವುದೇ ರೀತಿಯ ದೇಹ ಪ್ರಕೃತಿ ಇದ್ರೂ ಕೂಡ ಮನೆಯಲ್ಲೇ ನೀವು ಯಾವ ರೀತಿ ಮೆಡಿಸನ್ನ ತಗೊಂಡ್ಬೋದು ಅಂಥದ್ದೊಂದು ಮೆಡಿಸನ್ನು ಕೂಡ ನಾನು ಇವತ್ತು ಸೂಚಿಸ್ತೀನಿ. ಪರಿಹಾರ ಕೂಡ ಇವತ್ತು ನಾನು ಯಾವ ರೀತಿ ಮಾಡ್ಕೊಳ್ಬೋದು ಅನ್ನೋದನ್ನ ಸೂಚಿಸ್ತೀನಿ. ಬನ್ನಿ, ಫಿಸಿಯೋಥೆರಪಿ ರೂಮಲ್ಲಿ ನಾನು ಯಾವ ಥರ ನೀವು ಮಸಾಜ್ಗಳನ್ನು ಆಯಿಲನ್ನು ಬಳಸಿ ಮಸಾಜ್ ಮಾಡ್ಬೋದು, ಮತ್ತು ನಾವು ಕೊಡುವಂತಹ ಔಷಧಿಗಳನ್ನ ಯಾವ ರೀತಿ ನೀವು ಮನೇಲಿ ಬಳಸ್ಕೊಬೋದು ಅನ್ನೋದನ್ನ ನಾನು ತಿಳಿಸ್ತೀನಿ. ಒಂದು ವಾತಾಹಾರ ನೋವಿನ ಎಣ್ಣೆ ಅಂತಿದೆ, ಪೇಯ್ನ್ ಆಯಿಲ್ ಇದು. ಇದು ಕೂಡ ನಿಮಗೆ ಈಗ ಇದನ್ನ ನಿಮಗೆ ಫಿಸಿಯೋ ರೂಮಲ್ಲಿ ನಾನು ತೋರಿಸ್ತೀನಿ, ಇದನ್ನ ಯಾವ ರೀತಿ ಬಳಸ್ಬೋದು, ಎಲ್ಲಾ ನೋವು ಇರೋರು ಯಾವ ತರ ಬಳಸ್ಬೋದು ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಸೊಂಟ ನೋವು ಇರೋರು ಯಾವ ತರ, ಈಗ ನಿಮಗೆ ಗೊತ್ತಿರಲ್ಲ, ಈಗ ಬಲ್ಜ್ ಆಗಿದೆಯೋ, ಕಂಪ್ರೆಷನ್ ಆಗಿದೆಯೋ, ಡಿಫ್ಯೂಸ್ ಆಗಿದೆಯೋ, ಅಥವಾ ಓವರ್ಲ್ಯಾಪ್ ಏನಾಗಿದೆಯೋ ನಿಮ್ಗೆ ಗೊತ್ತಿಲ್ಲ. ಈಗ ನನಗೂ ಗೊತ್ತಿಲ್ಲ. ಈಗ ನೀವು ಹೇಳ್ತೀರಿ ತುಂಬಾ ದೂರದಲ್ಲಿ ಇರ್ತೀರಿ, ನನ್ನನ್ನು ಮೀಟ್ ಮಾಡೋಕ್ಕಾಗಲ್ಲ, ಮೆಡಿಸಿನ್ ಕಳಿಸಿ ಅಂತೀವಿ, ನಾವು ಕಳಿಸ್ತೀವಿ. ಬಟ್ ಕಳಿಸಿದಾಗ ನೀವು ನಾವು ಕಳಿಸುವ ಆಯಿಲನ್ನ ಯಾವ ತರ ಮಸಾಜ್ ಮಾಡ್ಬೋದು ಅಂತ ತೋರಿಸ್ತೀನಿ. ಯಾವುದೇ ರೀತಿ ಸಮಸ್ಯೆ ಇದ್ರೂ ನಿಮ್ಗೆ ಅನಾನುಕೂಲ ಆಗ್ಬಾರ್ದು, ಅನುಕೂಲ ಆಗದೆ ಇದ್ರೂ ಪರವಾಗಿಲ್ಲ, ಅನಾನುಕೂಲ ಅಂತ ಆಗ್ಬಾರ್ದು. ಅದೇ ತರ ತೋರಿಸಿ. ನಾವ್ ಏನ್ ಕಳಿಸ್ತೀವಿ, ವಾತಾರ ಪೇಯ್ನ್ ಆಯಿಲ್ ಏನಿದೆ ನಮ್ದಿದು, ಈ ಆಯಿಲನ್ನ ನೋಡಿ, ಈ ಆಯಿಲನ್ನ ಇಲ್ಲಿಗೆ ಸೊಂಟ ಸೊಂಟ ನೋವಿರೋರು, ಮಂಡಿ ನೋವಿರೋರು ಎರಡಕ್ಕೂ ಇಲ್ಲೇ ಮಸಾಜ್ ಮಾಡ್ಬೇಕು. ಸೊಂಟ ನೋವಿರ್ಲಿ, ಮಂಡಿ ನೋವಿರ್ಲಿ, ಇವೆರಡು ಈ ತರ ಇಲ್ಲಿ ಆಯಿಲ್ ಈಗ ಅಪ್ಲೈ ಮಾಡ್ಬಿಟ್ಟು ಈ ಟೈಪ್ ಮಸಾಜ್ ಮಾಡ್ಬೇಕು. ಅಡ್ಡ ಹೀಗೆ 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 ಮೇಲಕ್ಕೂ ಮಾಡ್, ಈಗ ಕೆಳಗಡೆನೂ ಮಾಡ್ಬೇಡಿ, ಮೇಲ್ಗಡೆನೂ ಮಾಡ್ಬೇಡಿ. ಯಾಕಂದ್ರೆ ನಿಮ್ಗೆ ಏನ್ ಸಮಸ್ಯೆ ಅಂತ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಬಟ್ ನಿಮಗೆ ಆ ಪರಿಹಾರ ಆಗ್ಬೇಕು. ಪರಿಹಾರ ಆಗ್ಬೇಕಾದ್ರೆ ಈ ತರ ಆಯಿಲ್ ಹಾಕ್ಬಿಟ್ಟು ಬೆಳಿಗ್ಗೆ ಸಂಜೆ ಒಂದು ಎರಡು ಟೈಮು ಒಂದು ಒಂದ್ ನಿಮಿಷ ಅಥವಾ ಎರಡು ನಿಮಿಷ ಈ ಟೈಪ್ ಮಸಾಜ್ ಮಾಡ್ಕೊಡಿ. ಈ ಟೈಪ್ ಸೊಂಟ ನೋವು ಇರೋರಾದ್ರೂ ಪರವಾಗಿಲ್ಲ, ಮಂಡಿ ನೋವು ಮಂಡಿ ನೋವು ಇರೋರು ಕೂಡ ಇಲ್ಲಿ ಮಸಾಜ್ ಮಾಡ್ಲೇಬೇಕು. ಇಲ್ಲಿ ತನಕ, ಇಲ್ಲಿಂದ ಏನು ಇಷ್ಟು ಇಲ್ಲಿ ಈ ಪಾಯಿಂಟ್ ತನಕ ಇದೆಯಲ್ಲ, ಇಷ್ಟು ಜಾಗ ಮಂಡಿ ನೋವು ಇರೋರು ಸೊಂಟ ನೋವು ಇರೋರು ಇಬ್ರು ಕೂಡ ಈ ತರ ಮಸಾಜ್ ಮಾಡ್ಲೇಕೊಡ್ಬೇಕು, ಮಾಡ್ಕೊಡ್ಬೇಕಾಗತ್ತೆ. ಈ ಟೈಪ್ ಬೆಳಗ್ಗೆ ಒಂದ್ ಎರಡು ನಿಮಿಷ, ಇನ್ನೂ ಫಾಸ್ಟ್ ಆಗ್ಬೇಕಾದ್ರೆ ಉಜ್ಬೋದು ಈ ಟೈಪ್ ಇಲ್ಲಿ ಉಜ್ಕೊಡಿ. ಇನ್ನು ಮಂಡಿ ನೋವು ಇರೋರು ಇಲ್ಲಿ ಮಸಾಜ್ ಮಾಡಿದ ನಂತರ ನೋಡಿ, ಇಲ್ಲಿ ಕೆಳಗಡೆ ಕಾಲು ಹಿಂಭಾಗ, ಹಿಂಭಾಗದಲ್ಲಿ ಕೂಡ ನೋಡಿ, ಇಲ್ಲಿ ಇಲ್ಲೂ ಕೂಡ ಈ ಲೈನು ನೋಡಿ, ಈ ಈ ಜಾಗ, ಈ ಜಾಗ, ಮತ್ತೆ ಈ ಜಾಗ, ಈ ಭಾಗ, ಮತ್ತೆ ಸೈಡಲ್ಲಿ ಈ ಭಾಗ, ಇಷ್ಟು ಜಾಗನು ನೋಡಿ, ಈ ಭಾಗ ಇಷ್ಟು, ಈ ಭಾಗನೂ ಕೂಡ ಈ ತರ ಮಸಾಜ್ ಮಾಡು. ಇಲ್ಲಿಂದನೂ ಮೇಲಿಂದನೂ ಮಾಡ್ಕೊಡ್ಬೇಕು ಈ ಪಾಯಿಂಟಿಂದ. ಇಲ್ಲ ನಿಮ್ಗೆ ಗೊತ್ತಾಗ್ತಿಲ್ಲ ಅಂದ್ರೆ ಈ ಟೈಪ್ ಮಸಾಜ್ ಮಾಡೋದು ಸಾಕು ಕೈಯಲ್ಲಿ ಒಂದ್ ಎರಡು ನಿಮಿಷ. ಎಸ್ಪೆಷಲಿ ಈ ಪಾಯಿಂಟ್ ಇದೆಯಲ್ಲ, ಇಲ್ಲಿ ಇಲ್ಲಿ ಚೆನ್ನಾಗಿ ಇಲ್ಲಿ ಚೆನ್ನಾಗಿ ಉಜ್ಕೊಡಿ ಈ ಟೈಪು. ಈ ಪಾಯಿಂಟಲ್ಲಿ ಕೆಳಭಾಗ, ಇಲ್ಲಿ ಇಲ್ಲಿ, ಮತ್ತೆ ಈ ಪಾಯಿಂಟ್ ಇಲ್ಲಿ, ಕಾಫ್ ಮಸಲ್ ಏನಾದ್ರು ಪೈನ್ ಇದ್ರೆ ಇಲ್ಲಿ ಈ ಈ ಪಾಯಿಂಟ್, ಇದಿಷ್ಟು ಇದಿಷ್ಟು ಈ ಟೈಪು ಉಜ್ಕೊಡಿ.
ಈ ಈ ಏನು ಪಾಯಿಂಟ್ಗಳಿದೆ ಅಲ್ಲೊಂದು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ಈ ಟೈಪು ಎರಡೂ ಕಾಲಲ್ಲಿ ಯಾವ್ಯಾವ ಮಂಡಿ ನೋವಿದೆ, ಮಂಡಿ ನೋವಿರೋರು ಫಸ್ಟ್ ಸೊಂಟ ಮಾಡಿಬಿಟ್ಟು ಮಂಡಿ ಈ ಟೈಪು ಈ ಏನು ನಮ್ಮ ಆಯಿಲ್ ಇದೆ ಈಗ ಹಚ್ಬಿಟ್ಟು ಇಲ್ಲೂ ಅಷ್ಟೇ, ಇಲ್ಲಿ ಈ ಏರಿಯಾ, ಈ ಏರಿಯಾ, ಈ ಏರಿಯಾ, ಈ ಏರಿಯಾ, ಈ ಪಾಯಿಂಟು, ಈ ಪಾಯಿಂಟ್, ಈ ಪಾಯಿಂಟ್, ಈ ಪಾಯಿಂಟ್, ಇಷ್ಟು ಇಷ್ಟು ಚೆನ್ನಾಗಿ ದಿನ ಬೆಳಗ್ಗೆ ಒಂದು ಎರಡು ನಿಮಿಷ ಎರಡು ಕಾಲು, ಎರಡು ಕಾಲು ಮಂಡಿ ಪೈನು ಸೊಂಟ ಇದ್ರೆ, ಇನ್ ಕೇಸ್ ಮಂಡಿ ನೋವಿದೆ ಸೊಂಟ ನೋವಿಲ್ಲ ಅಂತಂದ್ರೂ ಕೂಡ ಸೊಂಟಕ್ಕೆ ಮಸಾಜ್ ಮಾಡಲೇಬೇಕು. ಸೊಂಟ ನೋವು ಇದ್ರೂ ಅಥವಾ ಇಲ್ಲದೆ ಇದ್ರೂ ಕೂಡ ಸೊಂಟಕ್ಕೆ ಮಸಾಜ್ ಮಾಡಿ ಕಾಲಿಗೂ ಕೂಡ ಈ ಟೈಪ್ ಮಸಾಜ್ ಮಾಡಿಕೊಡ್ಬೇಕು ನೀವು ಎರಡು ಕಾಲಿಗೆ. ಹಾಗೆ ಎಲ್ಲೇ ಪೈನ್ ಇರಲಿ ನಿಮಗೆ, ಮಿಡ್ಲ್ ಬ್ಯಾಕ್ ಇರ್ಬೋದು, ಅಪ್ಪರ್ ಬ್ಯಾಕು, ಶೋಲ್ಡ್ರು, ಶೋಲ್ಡ್ರ್ ಆದರೆ ಎಣ್ಣೆ ಹಚ್ಬಿಟ್ಟು ನೋಡಿ ಈ ಟೈಪ್ ಮಸಾಜ್ ಮಾಡ್ಕೊಡಿ, ಈ ಥರ ಮಾಡ್ಕೊಡಿ. ಇಲ್ಲೂ ಅಷ್ಟೇ ಅಪ್ಪರ್ ಬ್ಯಾಕಲ್ಲಿ ನೋವಿದೆ ಅಂದರೆ ಅಲ್ಲೂ ಕೂಡ ನಿಮಗೆ ಗೊತ್ತಿಲ್ಲ ಏನಾಗಿದೆ ಅಂತ, ಹೀಗೆ ಸುಮ್ಮನೆ ಅಡ್ಡ ಈ ಟೈಪ್ ಮಸಾಜ್ ಮಾಡ್ಕೊಡಿ ಸಾಕು. ಈಗೂ ಮಾಡಬೇಡಿ, ಈಗೂ ಮಾಡಬೇಡಿ, ಈ ಟೈಪ್ ಮಾಡ್ಕೊಡಿ. ಇಲ್ಲಿ ಶೋಲ್ಡ್ರ್ ಪೈನ್ ಇರೋರು ಇಲ್ಲಿ ಇಲ್ಲೂ ಇಲ್ಲಿ ಮಸಾಜ್ ಮಾಡ್ಕೊಡಿ ಈ ಜಾಗ ಈ ಟೈಪ್, ಇಲ್ಲ ಈ ಥರ ಮಸಾಜ್ ಮಾಡ್ಕೊಡಿ. ಎಲ್ಲೆಲ್ಲಿ ನೋವಿದೆ ಎಲ್ಲ ಕಡೆ ಅಪ್ಲೈ ಮಾಡ್ಬೋದು. ಈ ಲೈನ್, ಈ ಲೈನ್, ಈ ಥರ ಎಲ್ಲ ಮಾಡಿ. ಹಾಂ, ಇನ್ನು ಮಂಡಿ ನೋವಿರೋರು ಸೊಂಟ ಮಸಾಜ್ ಮಾಡಿ, ಸೊಂಟದ ಬ್ಯಾಕ್ ಸೈಡ್ ಮಸಾಜ್ ಮಾಡಿದ ನಂತರ ಸೊಂಟದ ಫ್ರಂಟಲ್ಲೂ ಕೂಡ ಮಸಾಜ್ ಮಾಡಿಕೊಡ್ಬೇಕು. ನೋಡಿ ಟೈಪ್ ಆಯಿಲ್ ಹಾಕಿ ನೋಡಿ ಇಲ್ಲಿ, ಇಲ್ಲಿ ನೋಡಿ ಈ ಲೈನು, ಈ ಲೈನು ಮತ್ತೆ ಈ ಲೈನ್, ಇಲ್ಲಿಂದಾನೇ ಸ್ಟಾರ್ಟ್ ಮಾಡಬೇಕು, ಈ ಪಾಯಿಂಟಿಂದಾನೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ನೋಡಿ ಈ ಲೈನು ಇದಿಷ್ಟು ಕೂಡ ಈ ಟೈಪ್ ಇಲ್ಲಿ ಮಸಾಜ್ ಮಾಡ್ಕೊಡಿ. ಈ ಪಾಯಿಂಟ್ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಇಲ್ಲಿ, ಆಮೇಲೆ ಇಲ್ಲಿ ಈ ಪಾಯಿಂಟು, ಈ ಪಾಯಿಂಟು, then ಈ ಪಾಯಿಂಟು, ಇದು ಇದಿಷ್ಟು ಚೆನ್ನಾಗಿ ಮಸಾಜ್ ಮಾಡಿಕೊಡ್ಬೇಕು. ಅದು ನಿಮ್ಮ ಮಂಡಿ ನೋವು ಎಲ್ಲೆಲ್ಲಿ ಸಮಸ್ಯೆ ಇದೆ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ. ಇಲ್ಲಿ ಜಾಸ್ತಿ ಸಮಸ್ಯೆ ಇದೆ ಈ ಜಾಗದಲ್ಲಿ ಅಂತಂದ್ರೆ ಈ ಲೈನ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇಲ್ಲಿ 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 ಬರ್ತಿದೆ ಅಂದ್ರೆ ಈ ಲೈನ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ಇಲ್ಲಿ ಇಲ್ಲಿ ಬರ್ತಿದೆ, ಈ ಜಾಗದಲ್ಲಿ ಬರ್ತಿದೆ ಅಂದ್ರೆ ಈ ಲೈನಲ್ಲಿ ಕಾನ್ಸಂಟ್ರೇಟ್ ಮಾಡಿ. ಈ ಲೈನ್ ಜಾಸ್ತಿ ಬೆಳಗ್ಗೆ, ಇದು ಬೆಳಗ್ಗೆ ಒಂದ್ ಎರಡು ನಿಮಿಷ, ಸಂಜೆ ಒಂದ್ ಎರಡು ನಿಮಿಷ ಕ್ಲೀನಾಗಿ ಈ ತರ ಮಸಾಜ್ ಮಾಡ್ಕೊಡಿ ಈ ಟೈಪ್. ಎರಡು ಕಾಲಿಗೆ ಈ ತರ ಮಾಡಿದ್ರೆ ನಿಮಗೇನಿಲ್ಲ ಅಂತಂದ್ರು ಒಂದು ಒಂದು ವಾರದೊಳಗೆ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ನಮ್ಮ ಮೆಡಿಸನ್ ಕೂಡ ನಾನು ಏನೇನು ಹೇಳಿದ್ದೀನಿ ಆ ಮೆಡಿಸನ್ನು ಈ ಆಯಿಲ್ ಬಳಸೋದ್ರಿಂದ ಒಂದು ವಾರದಲ್ಲೇ ಎಂಥ ಮಂಡಿ ನೋವು, ಎಂಥ ಸೊಂಟ ನೋವು, ಯಾವುದೇ ನೋವಿದ್ರೂ ಕೂಡ ನಿಮಗೆ ಒಂದು ವಾರದಲ್ಲೇ ಹತೋಟಿ ಚೇಂಜಸ್ ಗೊತ್ತಾಗತ್ತೆ. ಇದಕ್ಕೂ ಮೀರಿ ತುಂಬ ಕಾಂಪ್ಲಿಕೇಟೆಡ್ ಪ್ರಾಬ್ಲಮ್ಸ್ ಇದ್ದಾಗ ನೀವು ನನ್ನನ್ನೊಮ್ಮೆ ಆನ್ಲೈನಲ್ಲಿ ಕನ್ಸಲ್ಟ್ ಮಾಡೋದು ಉತ್ತಮ. ನಾವು ಏನೇ ಮೆಡಿಸನ್ ತಗೊಂಡ್ರು ಕೂಡ ದೇಹ ಪ್ರಕೃತಿಗೆ ಅಂತ ಒಂದು ಮೆಡಿಸನ್ ಇದ್ದೇ ಇರುತ್ತೆ. ಅದು ನೀವು ನನ್ನಲ್ಲಿ ನೇರವಾಗಿ ಮಾತಾಡಿದಾಗ ನಿಮ್ಮ ಸಿಂಪ್ಟಮ್ಸ್ನ ನೋಡಿ, ನಿಮ್ಮ ಸ್ಟೇಟಸನ್ನು ನೋಡಿ, ಸ್ಥಿತಿ ಏನು ಆರೋಗ್ಯದ ಸ್ಥಿತಿಯನ್ನು ನೋಡ್ಬಿಟ್ಟು ನಾವು ಯಾವ ಅಡಿಷ್ನಲ್ ಮೆಡಿಸನ್ನ ಇದ್ರ ಜೊತೆಗೆ ಈ ಹಿಂದೆ ಹೇಳಿದಂಥ ಮೆಡಿಸನ್ ಜೊತೆ ತಗೊಳ್ಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ನೀವು ನಾನು ಈ ಕೆಳಗೆ ಸೂಚಿಸಿರುವ ನಂಬರ್ಗೆ ನೀವು ವಾಯ್ಸ್ ಮೆಸೇಜು ಅಥವಾ ವಾಟ್ಸಪ್ ಮಾಡಿ, ಕಾಲನ್ನು ನಾವೇ ಕಾಲ್ ಬ್ಯಾಕ್ ಮಾಡ್ತೀವಿ. ಯಾಕಂದರೆ ನಾವು ಬ್ಯುಸಿ ಇರೋದ್ರಿಂದ ಪ್ರತಿ ಟೈಮಲ್ಲೂ ನಿಮ್ಮ ಕಾಲ್ ನಾವು ಪಿಕ್ ಮಾಡೋಕ್ಕಾಗಲ್ಲ. ಹಾಗಾಗಿ ನೀವು ವಾಯ್ಸ್ ಮೆಸೇಜ್ ಅಥವಾ ವಾಟ್ಸಪ್ ಮಾಡಿದರೆ ನಾವು ನಿಮಗೆ ಕಾಲ್ ಬ್ಯಾಕ್ ಮಾಡಿ ನಿಮ್ಮೊಂದಿಗೆ ಮಾತಾಡ್ತೀವಿ. ಈಗ ನನ್ನಲ್ಲಿರುವಂಥ ಕೆಲವೊಂದು ಮೆಡಿಸನನ್ನು ನಿಮಗೆ ಸೂಚಿಸ್ತೀನಿ. ಈ ಮೆಡಿಸನ್ನು ಯಾವ್ಯಾವ ಕಾರಣಕ್ಕಾಗಿ ಅಥವಾ ಯಾವ ಯಾವ ದೇಹ ಸ್ಥಿತಿಗೆ ಅಥವಾ ಯಾವ ದೇಹದ ದೇಹದಲ್ಲಿ ಬರುವಂಥ ಯಾವ ನೋವುಗಳಿಗೆ ಯಾವ್ಯಾವ ಕಾಯಿಲೆಗಳಿಗೆ ಬಳಸ್ಬೋದು ಅಂತ ಹೇಳಿ ನಾನು ತಿಳಿಸ್ಕೊಟ್ಬಿಡ್ತೀನಿ. ಈಗ ನಾನು ಈ ಹಿಂದೆ ನಾನು ಕೆಲವರಿಗೆ ಮೆಡಿಸನ್ ಹೇಳ್ತಿರ್ಲಿಲ್ಲ, ಯಾಕಂತಂದ್ರೆ ಅದು ಒಂದೊಂದು ದೇಹ ಪ್ರಕೃತಿಗೆ ಒಂದೊಂದು ರೀತಿಯ ಮೆಡಿಸನ್ ಕೊಡ್ಬೇಕಾಗತ್ತೆ. ಈಗ ನಾನು ತೋರಿಸ್ತಿರುವ ಮೆಡಿಸನ್ಸು ವಾತ ಅಥವಾ ಪಿತ್ತ ಕಫ ಮೂರು ದೇಹ ಪ್ರಕೃತಿಯವರು ಕೂಡ ಡಿಫಾಲ್ಟ್ ಆಗಿ ಬಳಸ್ಬೋದು, ಯಾವುದೇ ರೀತಿಯ ತೊಂದರೆ ಆಗದೆ ಯಾರು ಬೇಕಾದ್ರೂ ಬಳಸ್ಬೋದಂತಹ ಒಂದು ಮೂರು ಮೆಡಿಸನ್ ಅನ್ನ ನಿಮ್ಗೆ ಈಗ ತೋರಿಸ್ತೀನಿ. ಆ ಒಂದು ನಮ್ಮಲ್ಲಿರುವಂತಹ ಬಲಚೂರ್ಣ ಅಂತೇಳಿ, ಬಲ ಬಲಚೂರ್ಣ ಇದು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನಿಮಗೆ ಬರುವುದಂತಹ ಪ್ರತಿಯೊಂದು ನೋವುಗಳು ಕೂಡ ವಾಯುಗೆ ಸಂಬಂಧಪಟ್ಟಿದ್ದೇ ಆಗಿರುತ್ತೆ. ವಾ ವಾತದೋಷ ಅಥವಾ ವಾಯು, ನಿಮಗೆ ಭುಜ ನೋವು ಇರ್ಬೋದು, ಕುತ್ತಿಗೆ ನೋವು ಇರ್ಬೋದು, ಮೈಗ್ರೇನ್ ಇರ್ಬೋದು, ಕೈಗಳಲ್ಲಿ ನಮ್ನೆಸ್ ಜುಂಗಟ್ಟೋದಾಗಿರ್ಬೋದು, ಅಲ್ಲಲ್ಲಿ ಕ್ಯಾಚ್ ಆಗೋದಿರ್ಬೋದು, ಸೊಂಟ ನೋವು ಇರ್ಬೋದು, ಮಂಡಿ ನೋವು ಇರ್ಬೋದು, ಎಲ್ಲಾ ರೀತಿಯ ನೋವುಗಳು ಅಥವಾ ಫ್ರೋಸನ್ ಶೋಲ್ಡರ್ ಇವೆಲ್ಲ ಬರೋದು ವಾಯು ಇಂಬ್ಯಾಲೆನ್ಸ್ ಇಂದಾಗಿ. ಈ ಬಲಚೂರ್ಣ ಏನಿದೆ ಇದು ನಿಮ್ಮ ದೇಹದಲ್ಲಿರುವ ವಾಯು ಇಂಬ್ಯಾಲೆನ್ಸ್ನ ಇಮಿಡಿಯೇಟ್ಗೆ ಹತೋಟಿಗೆ ತಗೊಂಡು ನಿಮ್ಮ ಡಿಸ್ಕ್ಗಳಿಗೆ ಅಥವಾ ಮೂಳೆಗಳಿಗೆ ಶಕ್ತಿ ಕೊಡುತ್ತೆ, ನಿಮ್ಮ ವೀಕ್ ಆಗಿರೋ ನರಗಳಿಗೆ ಶಕ್ತಿಯನ್ನ ಕೊಡುತ್ತೆ, ಫ್ಲೋನ ಜಾಸ್ತಿ ಮಾಡುತ್ತೆ, ವೆರಿಕೋಸಲ್ಲೂ ಕೂಡ ಇದು ನಿಮಗೆ ಸಪೋರ್ಟ್ ಮಾಡುತ್ತೆ. ಆ ನಂತರ ಇಮಿಡಿಯೇಟ್ ಯಾವುದೇ ಮಾಂಸ ಮಜ್ಜೆ ಎಲ್ಲೇ ವಾಯು ಇರಲಿ, ಮಾಂಸಖಂಡಗಳಲ್ಲಿ, ಮೂಳೆ ಒಳಗಡೆ, ಡಿಸ್ಕ್ ಒಳಗಡೆ ಎಲ್ಲಾ ವಾಯುನ ಇಮಿಡಿಯೇಟ್ ಆಗಿ ತೆಗೆಯುತ್ತೆ, ದೇಹಕ್ಕೆ ಬಲ ಕೊಡುತ್ತೆ, ಸುಸ್ತನ್ನ ಕಡಿಮೆ ಮಾಡುತ್ತೆ, ವಾತದೋಷನ ಕಡಿಮೆ ಮಾಡುತ್ತೆ. ಇನ್ನು ಗಂಡು ಮಕ್ಕಳಿಗಾದ್ರೆ ಸ್ವ ದೇಹದಲ್ಲಿ ಸ್ಪರ್ಮ್ ಕೌಂಟ್ ಸ್ಪರ್ಮ್ ಕೌಂಟ್ ಏನಾದ್ರು ಕಡಿಮೆ ಇದ್ರೆ ಸ್ಪರ್ಮ್ ಕೌಂಟ್ ಅನ್ನ ಜಾಸ್ತಿ ಮಾಡುತ್ತೆ. ಸೆಕ್ಷುವಲ್ ಪ್ರಾಬ್ಲಮ್ಸ್ ಏನಾದ್ರು ಇದ್ರೆ ಅದನ್ನು ಕೂಡ ಸರಿ ಮಾಡ್ತಾ ಹೋಗುತ್ತೆ. ಇಷ್ಟು ಸಮಸ್ಯೆಗೆ ಇದೊಂದೇ ಚೂರ್ಣ ಕೆಲಸ ಮಾಡ್ತಾ ಹೋಗುತ್ತೆ. ಇದೊಂದು ಚೂರ್ಣನ ನೀವು ಬೇಕಾದ್ರೆ ಬೆಳಿಗ್ಗೆ ಆ, ಒಂದು ಒಂದು ಸ್ಪೂನ್ ಪೌಡರು ಒಂದು ಮೂರು ಸ್ಪೂನ್ ಅಷ್ಟು ಬಿಸಿ ಹಾಲಿಗೆ ಮಿಕ್ಸ್ ಮಾಡಿಬಿಟ್ಟು ಬೆಳಗ್ಗೆನೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೋದು. ಇದು ಡಿಫಾಲ್ಟಾಗಿ ಯಾರು ಬೇಕಾದ್ರೂ ತಗೊಳ್ಬೋದು, ಯಾವ ದೇಹ ಪ್ರಕೃತಿ ಇದ್ದರೂ ಸಮಸ್ಯೆ ಇಲ್ಲ. ಇದ್ರ ಜೊತೆಗೆ ಇನ್ನೊಂದು ಚೂರ್ಣ ಇದೆ, ಇದು ಅಷ್ಟಕ ಚೂರ್ಣ ಅಂತೇಳಿ. ಇದು ಬೆಳಗ್ಗೆ ತಿಂಡಿ ಆದ ತಕ್ಷಣ ಒಂದು ಐದು ಚಿಟಿಕೆಯಷ್ಟು ನೀವು ಒಂದು ಐವತ್ತು ಎಮ್ ಎಲ್ ಮಜ್ಜಿಗೆ ಅಥವಾ ಒಂದು ಗುಟ್ಕು ಮಜ್ಜಿಗೆ ಅಥವಾ ಬಿಸಿನೀರಿನಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿಂಡಿ ಆಗಿದ ತಕ್ಷಣ ತೊಗೊಳ್ಬೋದು. ಇದೊಂದು ಡಬ್ಬ ಒಬ್ಬರಿಗೆ ಎರಡು ತಿಂಗಳ ಮೇಲೆ ಬರುತ್ತೆ ನಿಮಗಿದು. ಇದೊಂದು ಡಿಫಾಲ್ಟಾಗಿ ಯಾವ ದೇಹ ಪ್ರಕೃತಿಯವ್ರು ಬೇಕಾದ್ರೂ ತೊಗೊಳ್ಬೋದು. ಇದು ಕೂಡ ಇಮ್ಮಿಡಿಯೇಟಾಗಿ ವಾಯು ಬ್ಯಾಲೆನ್ಸ್ ಕಡಿಮೆ ಮಾಡಿ, ಜಠರಾಗ್ನಿನ ಜಾಸ್ತಿ ಮಾಡಿ, ವಾಯು ಗ್ಯಾಸ್ಟ್ರಿಕ್ನೆಲ್ಲ ಕಡಿಮೆ ಮಾಡಿ, ಎಲ್ಲ ರೀತಿಯ ವಾತ ವಿಕಾರಗಳಲ್ಲಿ, ವಾಯು ವಿಕಾರಗಳಲ್ಲಿ ಇದು ಕೆಲಸ ಮಾಡುತ್ತೆ. ಅರವತ್ತು ಅರವತ್ತೈದು ವಾಯು ವಿಕಾರಗಳಲ್ಲಿ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಜಠರಾಗ್ನಿನ ಜಾಸ್ತಿ ಮಾಡಿ ವಾಯು ಉಲ್ಬಣವನ್ನು ಹತೋಟಿಗೆ ತರುತ್ತೆ. ಇದು ಕೂಡ ಬೇಗ ಬಹುಬೇಗ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನೊಂದಿದೆ ಔರ ಅಂತ ಇದೆ. ಈ ಚೂರ್ಣ ಇದು ಲಿವರ್ನ ಕ್ಲೀನ್ ಮಾಡುತ್ತ ಜೊತೆಗೆ ಹೊಟ್ಟೆಯಲ್ಲಿ ಕ್ರಿಯೇಟ್ ಆಗೋದಂತಹ ಗ್ಯಾಸ್ನ ಇಮಿಡಿಯೇಟ್ ಆಗಿ ಹತೋಟಿಗೆ ತರುತ್ತೆ. ಇದು ಕೂಡ ಈ ಎಲ್ಲದೂ ವಾಯು ಮೇಲೆ ಕೆಲಸ ಮಾಡುತ್ತೆ, ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ವೇಯಲ್ಲಿ ಕೆಲಸ ಮಾಡುತ್ತೆ. ಇದು ಕೂಡ ರಾತ್ರಿ ಊಟ ಆಗಿದ ತಕ್ಷಣ ಓನ್ಲಿ ಮೂರೇ ಮೂರು ಚಿಟಿಕೆ ಅಷ್ಟು ತಗೊಳೋದು. ಇದು ಕೂಡ ಒಬ್ರಿಗೆ ಎರಡು ತಿಂಗಳು ಬರುತ್ತೆ. ಇದು ಡಿಫಾಲ್ಟ್ ಆಗಿ ಯಾವ ದೇಹದ ಪ್ರಕೃತಿಯವರು ಬೇಕಾದ್ರೂ ತಗೊಳ್ಬೋದು. ಇದ್ರ ಜೊತೆಗೆ ಒಂದು ನಮ್ದು ವಾತಾಹಾರ, ಇದು ನೋವನ್ನ ಹೀಲ್ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಅನ್ನ ಜಾಸ್ತಿ ಮಾಡುತ್ತೆ, ಗಂಟುಗಳನ್ನ ಚಿಕ್ಕ ಪುಟ್ಟ ಸ್ಟಿಫ್ ಗಂಟುಗಳನ್ನ ರಿಲೀಸ್ ಮಾಡುತ್ತೆ, ಸ್ಟಿಫ್ನೆಸ್ ಸ್ಟಿಫ್ನೆಸ್ ಅನ್ನ ರಿಲೀಸ್ ಮಾಡುತ್ತೆ, ಬ್ಲಡ್ ಫ್ಲೋನ ಜಾಸ್ತಿ ಮಾಡುತ್ತೆ, ನೋವನ್ನ ನಿವಾರಣೆ ಮಾಡುತ್ತೆ. Then ಚಿಕ್ಕ ಪುಟ್ಟ ಸೋರಿಯಾಸಿಸ್ಸು, ಚಿಕ್ಕ ಪುಟ್ಟ ಸ್ಕಿನ್ ಅಲರ್ಜಿಗಳು, ಕಾಲ್ ಅಡಿ ಕೈ ಕರಗೋದು, ಕಾಲ್ ಕರೋದು, ಗಾಯ ಇಂಥ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಬೋದು. ಇದು ಕೂಡ ನಿಮ್ಮ ನೋವುಗಳಲ್ಲಿ ತುಂಬಾ ಉಪಯುಕ್ತವಾಗಿ ಕೆಲಸ ಮಾಡುತ್ತೆ. ಇವಿಷ್ಟು ಈ ನಾಲ್ಕು ಕೂಡ ಯಾರು ಡಿಫಾಲ್ಟ್ ಆಗಿ ತಗೊಬೋದು. ಇದರ ಜೊತೆಗೆ ನಿಮ್ಗೆ ಇನ್ನೂ ಏನಾದ್ರು ಕಾಂಪ್ಲಿಕೇಟೆಡ್ ಇಶ್ಯೂಸ್ ಇದ್ರೆ ನೀವು ನನ್ನ ಹತ್ರ ಫೋನಲ್ಲಿ ಸಂಪರ್ಕ ಮಾಡಿ, ನಿಮ್ಮ ದೇಹ ಪರಿಸ್ಥಿತಿ ಹೇಗಿದೆ ಅದನ್ನು ತಿಳಿಸಿ, ಅಥವಾ ನಿಮ್ಮ ಸಿಂಪ್ಟಮ್ಸ್ ತಿಳ್ಕೊಂಡಾಗ ನಾನು ನಿಮ್ಮ ದೇಹದ ಪ್ರಕೃತಿ ಏನಂತ ತಿಳ್ಕೊಂಡು ಅದಕ್ಕೊಂದು ಅಡಿಷ್ನಲ್ ಮೆಡಿಸನ್ ಅನ್ನ ಆ್ಯಡ್ ಮಾಡ್ತೀನಿ. ಅದು ನಿಮ್ಮ ಅಕಾರ್ಡಿಂಗ್ ಟು ಅವರ ದೇಹದ ಪ್ರಕೃತಿ. ಇವಿಷ್ಟು ಇವು ನಾಲ್ಕು ಮೆಡಿಸಿನ್ ಅನ್ನ ನೀವು ಒಂದು ಎರಡು ತಿಂಗಳು ಅಥವಾ ಮೂರು ತಿಂಗಳು ತಗೊಂಡ್ರೆ ಆಲ್ಮೋಸ್ಟ್ ನಿಮ್ಮಲ್ಲಿರುವ ಎಲ್ಲಾ ರೀತಿಯ ನೋವುಗಳು ಇರ್ಬೋದು, ಮಂಡಿ ನೋವು, ಸೊಂಟ ನೋವು, ಕುತ್ತಿಗೆ ನೋವು, disc issues, disc bulge, migraine, numbness, varicose veins ಆಗಿರ್ಬೋದು, ಸಯಾಂಟಿಕಾ ನರ್ವ್ ಪೇಯ್ನ್ ಆಗಿರ್ಬೋದು, ಅಥವಾ ಕುತ್ತಿಗೆಯಲ್ಲಿ ಭುಜದ ನೋವು ಇರ್ಬೋದು, ಅಥವಾ ಭುಜ ಫ್ರೋಸನ್ ಶೋಲ್ಡರ್ಗಳಾಗಿರ್ಬೋದು. ಇಲ್ಲಿ ದೇಹ ಮನುಷ್ಯನಿಗೆ ಬರ್ಬೋದಂತ ಸರ್ವ ವಿಧವಾದ ನೋವುಗಳಲ್ಲೂ ಕೂಡ ನೋವುಗಳನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಆಂಕಲ್ ಪೈನ್ ಇರ್ಬೋದು, ಅಥವಾ ನಡು ಬೆನ್ನಿನ ಪೈನ್ ಇರ್ಬೋದು, ಯಾವುದೇ ರೀತಿಯ ಪೈನ್ಗಳಿರಲಿ ಅದರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬಂದೇ ಬರುತ್ತೆ. ವೆದರ್ ನಿಮಗೆ ಇದು ಸಿಂಪಲ್ ಆಗಿದೆ ಸಮಸ್ಯೆ ಅಂತಂದ್ರೆ ಇಷ್ಟೇ ಮೆಡಿಸಿನಲ್ಲಿ ನಿಮ್ಮ ದೇಹ ಅಥವಾ ಮಂಡಿ ನೋವು, ಸೊಂಟ ನೋವು ಎಲ್ಲ ಕಡಿಮೆ ಆಗುತ್ತೆ. ನಿಮಗೆ ಇದರಲ್ಲಿ ಕಡಿಮೆ ಆಗ್ತಿಲ್ಲ ಅಂತಂದ್ರೆ ಒಂದು ಲಿಮಿಟ್ಗಿಂತ ಜಾಸ್ತಿ ನಿಮ್ಮ ದೇಹದಲ್ಲಿ ಮೆಕ್ಯಾನಿಕಲ್ ಎರರ್ ಅಂದ್ರೆ ಡಿಸ್ಕ್ಗಳಲ್ಲಿ ಜಾಸ್ತಿ ಏನೋ ಪ್ರಾಬ್ಲಮ್ ಇದೆ, ಕಡಿಮೆ ಅಂತೂ ಇದ್ರಲ್ಲಿ ಆಗೇ ಆಗುತ್ತೆ. ಸಂಪೂರ್ಣವಾಗಿ ಗುಣ ಆಗ್ಲಿಲ್ಲ ಅಂದ್ರೆ ನೀವು ಒಮ್ಮೆ ಬಂದ್ಬಿಟ್ಟು ನಮ್ಮನ್ನ ಮೀಟ್ ಮಾಡ್ಬೇಕಾಗತ್ತೆ. ಮೀಟ್ ಮಾಡಿದ್ರೆ ನಾವು ಉಳಿದಿದೆ ಏನು ಉಳಿದಿದೆ ಅಂತವನ್ನ ಸರಿ ಮಾಡಿ ಕೊಡ್ತೀವಿ. ಅದ್ರಲ್ಲಿ ನೀವು ಹತ್ತು ಜನಕ್ಕೆ ಆರರಿಂದ ಏಳು ಜನಕ್ಕೆ ಇದೇ ಮೆಡಿಸಿನಲ್ಲಿ ಎಲ್ಲಾ ತರ ಸಮಸ್ಯೆಗಳು, ಎಲ್ಲಾ ತರ ನೋವುಗಳು, ನೋವು ಮನುಷ್ಯನಿಗೆ ಬರ್ಬೋದಂತ ಎಲ್ಲಾ ರೀತಿಯ ನೋವುಗಳು ಇದರಲ್ಲೇ ಕಡಿಮೆ ಆಗತ್ತೆ. ಇನ್ನೂ ಹೆಚ್ಚಿನ ಏನಾದ್ರು ನಿಮ್ಗೆ ಅನುಮಾನಗಳಿದ್ರೆ ನೀವು ನಮ್ಗೆ ವಾಟ್ಸಪ್ ಮಾಡ್ಬೋದು, ಆ ವಾಯ್ಸ್ ಮೆಸೇಜ್ ಕಳಿಸ್ಬೋದು, ಟೆಕ್ಸ್ಟ್ ಮೆಸೇಜ್ನ ಕಳಿಸ್ಬೋದು. ಯಾಕಂದ್ರೆ ನಮ್ಮ ಪ್ರತಿ ವಿಡಿಯೋದಲ್ಲೂ ಸಂಕ್ಷಿಪ್ತವಾಗಿ ತಿಳಿಸೋಕ್ಕಾಗೋದಿಲ್ಲ. ಬೇಸಿಕ್ ಆಗಿ ನಿಮ್ಗೆ ಎಷ್ಟು ಇನ್ಫಾರ್ಮೇಶನ್ ಕೊಡೋಕ್ಕಾಗುತ್ತೋ ಅಷ್ಟು ಕೊಟ್ಟಿರ್ತೀವಿ. ಏನಾದ್ರು ಅನ್ಕೋ ಪ್ರಶ್ನೆಗಳಿದ್ರೆ ನೀವು ವಾಟ್ಸಪ್ಪಲ್ಲಿ ತಿಳಿಸ್ಬೋದು. ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಉತ್ತಮವಾದಂತಹ ಅನುಕೂಲವಾಗುವಂಥ ನಿಮಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳು ಇನ್ನು ಮುಂದೆ ಇನ್ನೂ ಉತ್ತಮವಾದ ವಿಡಿಯೋಗಳು ಬರ್ತವೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.